ಗಂಗಾವತಿ ತಾಲೂಕಿನ ಪಂಪಾ ಸರೋವರದ ಬೆಳ್ಳಿಯ ಮಕರಾಂಬ ಕಳ್ಳತನವಾಗಿದ್ದು, ಹಲವು ದಶಕಗಳಿಂದ ಪಾರಂಪರಿಕವಾಗಿ ಪೂಜಿಸಲ್ಪಟ್ಟಿದ್ದು, ಕೂಡಲೇ ಬೆಳ್ಳಿ ಮಕರಾಂಬ ಕಳ್ಳತನ ಮಾಡಿದ ಕಳ್ಳರನ್ನು ಕೂಡಲೇ ಬಂಧಿಸಬೇಕು ಎಂದು ಕರ್ನಾಟಕ ರೈತಸಂಘ ಹಾಗೂ ಹಸಿರು ಸೇನೆ ಸಂಸ್ಥಾಪಕ ಅಧ್ಯಕ್ಷ ಶರಣಪ್ಪ ದೊಡ್ಮನಿ ಹೇಳಿದರು. ಅವರು ಗುರುವಾರದಂದು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ದೇವಸ್ಥಾನದ ಮಕರಾಂಬ ಸುಮಾರು 70 ವರ್ಷಗಳಿಂದ ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು, ಅಂದಾಜು 35 ತೊಲೆಯ ಬೆಳ್ಳಿಯದಾಗಿತ್ತು. ದೇವಸ್ಥಾನಕ್ಕೆ ಯಾವುದೇ ರೀತಿಯಾದ ರಕ್ಷಣೆ ನೀಡದೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದ್ದು ಈ ಘಟನೆಗೆ ಕಾರಣವಾಗಿದೆ ಎಂದು ಆರೋಪಿಸಿದರು. ಹಿಂದೂ ಸನಾತನ ಧರ್ಮದ ದೇವಸ್ಥಾನಗಳ ಅವನತಿ ಅಂಚಿನಲ್ಲಿ ಇದ್ದು, ಅವುಗಳ ರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ತಿಳಿಸುವ ಕಾರ್ಯ ಸರ್ಕಾರ ಮಾಡಬೇಕಿದ್ದು, ಹಿಂದೂ ದೇವಾಲಯಗಳನ್ನು ನಿರ್ಲಕ್ಷ್ಯ ವಹಿಸಿದ್ದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ನಮ್ಮ ದೇಶದ ಸನಾತನ ಹಿಂದೂ ದೇವಾಲಯಗಳನ್ನು ರಕ್ಷಣೆ ಮಾಡಬೇಕಾದ ಜಿಲ್ಲಾಡಳಿತ ರಕ್ಷಣೆ ಮಾಡಲು ವಿಫಲವಾಗಿದೆ ಎಂದರು. ಕೂಡಲೇ ಪಂಪಾ ಸರೋವರದ ಬೆಳ್ಳಿಯ ಮಕರಾಂಬ ಕದ್ದ ಕಳ್ಳರನ್ನ ಬಂಧಿಸಿ ಅದನ್ನು ಮರಳಿ ದೇವಾಲಯ ಪ್ರವೇಶಿಸ ಮಾಡುವಂತೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷಿಸಿದ್ದಲ್ಲಿ ಶೀಘ್ರದಲ್ಲಿ ಗಂಗಾವತಿ ಬಂದ್ ಕರೆಯಲಾಗುವುದು ಎಂದು ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಎಚ್ ಮಂಜುನಾಥ್, ವೆಂಕಟೇಶ್ ಗಂಗಾವತಿ, ಎಂ ನೂರಪ್ಪ ನಾಯಕ್, ಜಂಬುನಾಥ್ ಹೆಬ್ಬಾಳ್ ಸೇರಿದಂತೆ ಇನ್ನಿತರರು ಇದ್ದರು.